ಸಿರಿಗನ್ನಡವೇ ನನ್ನ ಉಸಿರಾಗಿರಲಿ, ಸ್ವರ್ಗಲೋಕವೇ ಕೊಟ್ಟರೂ ಬೇಕಾಗಿಲ್ಲ, ಕನ್ನಡ ಮರೆತೆಂದು ಬದುಕುವುದಿಲ್ಲ.
ಅಮರ ಚರಿತ್ರೆ ವಾಹಿನಿಯನ್ನು ವೀಕ್ಷಿಸುತ್ತಿರುವ ಎಲ್ಲ ವೀಕ್ಷಕರಿಗೂ ಗೌರಿ ಗಣೇಶನ ಹಬ್ಬದ ಶುಭಾಶಯಗಳು. ಸನಕಾದಿ ಮಹರ್ಷಿಗಳು ಲೋಕ ಕಲ್ಯಾಣಕ್ಕಾಗಿ ಅನೇಕ ವೃತಗಳನ್ನು ಬೆಳಕಿಗೆ ತಂದರು. ಸುತ ಪುರಾಣಿಕರು ಯಾವ ವೃತ ಮಾಡಿದರೆ ಬಹುಬೇಗ ಸಂಕಲ್ಪ ಸಿದ್ಧಿಯಾಗುವುದು ಎಂಬುದನ್ನು ತಿಳಿಸಿದರು. ಈ ವೃತಗಳಲ್ಲಿ ಮುಖ್ಯವಾದವು ಮಹಿಳೆಯರಿಗಾಗಿಯೇ. ಅವು ಯಾವುವು ಎಂದರೆ ಗಜಗೌರಿ ವೃತ, ಭೀಮನ ಅಮಾವಾಸ್ಯೆ ವೃತ, ಮಂಗಳಗೌರಿ ವೃತ, ಸ್ವರ್ಣಗೌರಿ ವೃತ. ಪ್ರತಿ ವರ್ಷ ಸ್ವರ್ಣಗೌರಿ ವೃತ ಬರುವುದು ಭಾದ್ರಪದ ಮಾಸದ ಶುಕ್ಲ ಪಕ್ಷದ ತದಿಗೆ ದಿನ. ಸ್ವರ್ಣಗೌರಿ ವೃತದ ಹಬ್ಬದ ದಿನ ಸುಮಂಗಲೆಯರು ಪ್ರಾತಃ ಕಾಲದಲ್ಲಿ ಎದ್ದು ಮಂಗಳ ಸ್ನಾನ ಅಂದರೆ ಎಣ್ಣೆ ನೀರು ಸ್ನಾನ ಮಾಡಿ ಶುಭ್ರವಾದ ಬಟ್ಟೆ ಧರಿಸಿ ನದಿ, ಬಾವಿ, ಕೆರೆಗಳ ಸಮೀಪಕ್ಕೆ ಹೋಗಿ ಗಂಗೆ ಪೂಜೆ ಮಾಡಿ ನೀರನ್ನು ತೆಗೆದುಕೊಂಡು ಬರಬೇಕು. ಮನೆಯ ಬಾಗಿಲಿಗೆ ಬಂದಾಗ ಗಂಗೆ ತಂದವರಿಗೆ ಆರತಿಯನ್ನು ಮಾಡಿ ಒಳಗೆ ಕರೆಸಿಕೊಳ್ಳಬೇಕು. ಮೊದಲೇ ನಿರ್ಮಿಸಿದ ಮಂಟಪದಲ್ಲಿ ಆ ಗಂಗೆಯನ್ನು ಕಲಸದ ರೂಪದಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು. ಅವರವರ ಸಂಪ್ರದಾಯದಂತೆ ಮಣ್ಣಿನ ಅಥವಾ ಬೆಳ್ಳಿಯ ಗೌರಿಯ ಪ್ರತಿಮೆಯನ್ನು ಮಂಟಪದಲ್ಲಿ ಇಡಬೇಕು. ಕೆಲವು ಕಡೆ ಅರಿಶಿನದ ಗೌರಿಯನ್ನು ಮಾಡಿ ಅದನ್ನು ಸಹ ಪೂಜೆಗೆ ಇಡುವರು. 16 ಗಂಟು ಹಾಕಿದ ದಾರವನ್ನು 2 ವೀಳ್ಯದೆಲೆ ಮೇಲೆ ಇಟ್ಟು ಅದನ್ನು ಸಹ ಗೌರಿಯ ಸಮೀಪದಲ್ಲಿ ಇಡಬೇಕು. ಮರದ ಬಾಗಿನವನ್ನು ಮಂಟಪದ ಬಲಭಾಗದಲ್ಲಿ ಒಂದು ಮಣೆಯ ಮೇಲೆ ಇಡಬೇಕು. ಪುರೋಹಿತರ ಮೂಲಕ ತಮ್ಮ ತಮ್ಮ ಸಂಪ್ರದಾಯದಂತೆ ಸುಮಂಗಲಿಯರು ಗೌರಿ ಪೂಜೆಯನ್ನು ಮಾಡಬೇಕು. ಪೂಜೆಯ ನಂತರ ದಾರವನ್ನು ಕೈಗೆ ಕಂಕಣವಾಗಿ ಕಟ್ಟಿಕೊಳ್ಳಬೇಕು. ಹೊಸದಾಗಿ ಮದುವೆಯಾದ ಹೆಣ್ಣು ಮಕ್ಕಳು 16 ಜೊತೆ ಬಾಗಿನವನ್ನು 16 ಸುಮಂಗಲಿಯರಿಗೆ ನೀಡಬೇಕು ಹಾಗೂ ತಾಯಿಗೆ ಒಂದು ವಿಶೇಷ ಬಾಗಿನವನ್ನು ಕೊಡಬೇಕು. 16 ವರ್ಷ ಸತತವಾಗಿ.
16 ವರ್ಷ ಗೌರಿ ಪೂಜೆಯನ್ನು ಮಾಡಿದ ಸುಮಂಗಲಿಯರು ಕೊನೆಯಲ್ಲಿ ಉದ್ದಾಪನೆ ಮಾಡಬೇಕು. ಹಾಗೂ 16 ಜನ ಸುಮಂಗಲಿಯರಿಗೆ ಬಾಗಿನ ದಾನ, ತಾಯಿಗೆ ಒಂದು ಬಾಗಿನ ಕೊಡಬೇಕು. ತಾಯಿ ಇಲ್ಲದವರು ಅತ್ತಿಗೆ, ದೊಡ್ಡಮ್ಮ, ಚಿಕ್ಕಮ್ಮನವರಿಗೆ ಕೊಡಬಹುದು. ವೃತದ ಹಿನ್ನೆಲೆ ಏನು ಅಂದರೆ, ಸ್ವರ್ಣಗೌರಿ ವೃತದ ಹಿನ್ನೆಲೆ ಬಲು ವಿಶೇಷವಾಗಿದೆ. ಪೂರ್ವದ ಸರಸ್ವತಿ ನದಿ ತೀರದಲ್ಲಿ ವಿಮಲಾಪುರಿ ಎಂಬ ನಗರವಿತ್ತು. ಅಲ್ಲಿ ಚಂದ್ರಪ್ರಭನೆಂಬ ರಾಜನಿದ್ದನು. ಆ ರಾಜನು ಸತ್ಯ ಧರ್ಮಗಳನ್ನು ಬಿಡದೆ ಪಾಲಿಸುತ್ತಿದ್ದನು. ಆ ರಾಜನು ಒಮ್ಮೆ ಬೇಟೆಯಾಡಲು ಕಾಡಿಗೆ ಹೋದಾಗ ಅಲ್ಲಿ ಕ್ರೂರ ಮೃಗಗಳಾದ ಹುಲಿ, ಸಿಂಹಗಳನ್ನು ಬೇಟೆಯಾಡಿ ಬಹಳ ಸುಸ್ತಾಗಿದ್ದನು. ಆಗ ರಾಜನು ವಿಶ್ರಾಂತಿಗಾಗಿ ಸ್ಥಳವನ್ನು ಹುಡುಕುತ್ತಾ ಹೋದಾಗ ಬಹಳ ದೂರದಲ್ಲಿ ಒಂದು ರಮಣೀಯ ಸರೋವರ ಗೋಚರಿಸಿತು. ಆ ಸರೋವರವು ತಿಳಿಯಾದ ನೀರಿನಿಂದಲೂ ಬಿಳಿಯಾದ ತಾವರೆಯ ಹೂಗಳಿಂದಲೂ ಅನೇಕ ಅಪ್ಸರೆಯರು ನೇಮದಿಂದ ವೃತಾಚರಣೆ ಮಾಡುತ್ತಿದ್ದರು. ರಾಜನು ಅವರ ಸಮೀಪಕ್ಕೆ ಹೋಗಿ ತಾವು ಮಾಡುತ್ತಿರುವ ವೃತ ಯಾವುದು, ಅದರ ಪ್ರಭಾವವೇನು ಎಂದು ಕೇಳಿದನು. ಆಗ ಅಲ್ಲಿನ ಅಪ್ಸರೆಯರು ಹೀಗೆ ನುಡಿದರು, ನಾವುಗಳು ಶ್ರೀ ಸ್ವರ್ಣಗೌರಿ ವೃತವನ್ನು ಮಾಡುತ್ತಿದ್ದೇವೆ ಎಂದರು. ಅದರ ವಿಷಯವಾಗಿ ಸವಿಸ್ತಾರವಾಗಿ ತಿಳಿಸಿ ಎಂದನು ರಾಜನು. ಆಗ ಅಪ್ಸರೆಯರು, ಎಲೈ ರಾಜನ್, ಈ ವೃತವನ್ನು ಭಾದ್ರಪದ ಮಾಸದ ಶುಕ್ಲ ಪಕ್ಷದ ತದಿಗೆಯ ದಿನ ಮಾಡಬೇಕು. 16 ವರ್ಷಗಳ ಕಾಲ ಮಾಡಿ ಉದ್ಯಾಪನೆ ಮಾಡಬೇಕು ಎಂದರು. ನಂತರ ರಾಜನು ಅರಮನೆಗೆ ಬಂದು ತನ್ನ ಇಬ್ಬರು ಪತ್ನಿಯರಿಗೆ ಆ ವೃತದ ಪೂಜಾಕ್ರಮವನ್ನು ತಿಳಿಸಿ, ನೀವು ಸಹ ಮಾಡಿ ಎಂದನು. ಹಿರಿಯ ಪತ್ನಿಯು ವಿಚಾರ ತಿಳಿದಾಗ ಅವಳು ಕೋಪದಿಂದ ಪತಿಯು ಧರಿಸಿದ್ದ ದಾರವನ್ನು ಕಿತ್ತಿ ಹಾಕಿ ಒಂದು ಗಿಡದ ಮೇಲೆ ಬಿಸಾಡಿದಳು. ಆ ಗಿಡವು ಒಣಗಿ ಹೋಗಿದ್ದರೂ ಆ ದಾರದ ಮಹಿಮೆಯಿಂದ ಮತ್ತೆ ಚಿಗುರಿತು. ಇದನ್ನು ಕಂಡ ಎರಡನೇ ಪತ್ನಿಯು ಆ ದಾರವನ್ನು ತಂದು ರಾಜನು ಹೇಳಿದ ರೀತಿಯಲ್ಲಿ ಪೂಜೆ ಮಾಡಿ ಇಷ್ಟಾರ್ಥವನ್ನು ಪಡೆದಳು.
ಹಿರಿಯ ಪತ್ನಿಯು ಈ ವೃತವನ್ನು ನಿರಾಕರಿಸಿದ್ದ ಕಾರಣ ತೊಂದರೆಗೆ ಸಿಲುಕಿ ರಾಜನಿಂದ ತಿರಸ್ಕೃತಳಾಗಿ ಅರಣ್ಯಕ್ಕೆ ತೆರಳಿ ಅಲ್ಲಿ ಒಂದು ಆಶ್ರಮವನ್ನು ಸೇರಿದಳು. ಆದರೆ ಆಶ್ರಮದಲ್ಲಿ ಜಾಗ ಸಿಗಲಿಲ್ಲ. ನಂತರ ಅವಳು ಈ ವೃತವನ್ನು ಮಾಡದೇ ಇರುವುದರಿಂದ ಈ ರೀತಿ ಆಗಿರಬಹುದು ಎಂದು ಯೋಚಿಸಿ ಉಪವಾಸ ವೃತ ಮಾಡಿ ಸ್ವರ್ಣ ಗೌರಿಯನ್ನು ಕುರಿತು ಧ್ಯಾನಿಸುತ್ತಾ ದುಃಖದಿಂದ ಒಂದು ಪ್ರದೇಶವನ್ನು ಸೇರಿ ಮತ್ತೆ ಗೌರಿಯನ್ನು ಧ್ಯಾನಿಸಿದಳು. ಸ್ವರ್ಣ ಗೌರಿಯು ಪ್ರತ್ಯಕ್ಷಳಾಗಿ, ನೀನು ನನ್ನ ಪೂಜೆಯನ್ನು ಮಾಡು, ಎಲ್ಲವೂ ಸರಿಯಾಗುವುದು ಎಂದು ನುಡಿದಳು. ನಂತರ ಆ ರಾಣಿಯು ಅರಮನೆಗೆ ಬಂದು ನಡೆದ ವಿಚಾರವನ್ನು ತಿಳಿಸಿದಳು. ರಾಜನು ಹಾಗೂ ಎರಡನೇ ಪತ್ನಿ ಸಂತೋಷಗೊಂಡರು. ಮತ್ತೆ ಎಲ್ಲರೂ ಸೇರಿ ವೃತವನ್ನು ಆಚರಿಸಿ ಸಕಲ ಸಂಪತ್ತನ್ನು, ಸಂತಾನ ಭಾಗ್ಯ, ಆರೋಗ್ಯವನ್ನು ಪಡೆದುಕೊಂಡರು. ಆದ್ದರಿಂದ ಈ ವೃತವನ್ನು ಯಾರು ಮಾಡುತ್ತಾರೋ ಅವರಿಗೆ ಸಕಲ ಫಲಗಳು ಸಿಗುತ್ತವೆ ಎಂದು ಪರಮೇಶ್ವರನು ಕುಮಾರಸ್ವಾಮಿಗೆ ಹೇಳಿದನು ಎಂದು ಸುತಮಾಮುನಿಗೆ ತಿಳಿಸಿದರು. ಗೌರಿ ವೃತದಲ್ಲಿ ಸುಮಂಗಲಿಯರಿಗೆ ಬಾಗಿನ ಕೊಡುವ ಪದ್ಧತಿ ಇದೆ. ಬಾಗಿನವನ್ನು ಮರದ ಜೊತೆಯಲ್ಲಿ ಇಟ್ಟುಕೊಳ್ಳೋದು ಸಾಂಪ್ರದಾಯಿಕ ಪದ್ಧತಿ. ಬಾಗಿನದಲ್ಲಿ ಏನಿರಬೇಕು? ಒಂದು ಜೊತೆ ಮೊರ, ಮೊರಕ್ಕೆ ಅರಿಶಿನ ಕುಂಕುಮ ಹಚ್ಚಿರುತ್ತಾರೆ. ಅದರಲ್ಲಿ ಅರಿಶಿನ, ಕುಂಕುಮ, ಅಕ್ಕಿ, ಉದ್ದಿನಬೇಳೆ, ರವೆ, ಬೆಲ್ಲದ ಅಚ್ಚು, ಉಪ್ಪು, ತೆಂಗಿನಕಾಯಿ, ಹಣ್ಣು, ಬಳೆ, ಬಿಚ್ಚೋಲೆ, ಕನ್ನಡಿ, ಕಣ್ಣಿನ ಕಪ್ಪು, ಬಾಚಣಿಗೆ, ಎಲೆ ಅಡಿಕೆ, ದಕ್ಷಿಣೆ, ಸೀರೆ ಅಥವಾ ರವಿಕೆಯ ಬಟ್ಟೆ. ಇದು ಸುಮಂಗಲಿಯರಿಗೆ ಕೊಡುವ ಬಾಗಿನ. ಗೌರಿಗೆ ಕೊಡುವ ಬಾಗಿನದಲ್ಲಿ ಇದರ ಜೊತೆಯಲ್ಲಿ ಪೂಜಾ ಸಾಮಗ್ರಿಗಳು, ಗೆಜ್ಜೆ ವಸ್ತ್ರ, ಶ್ರೀಗಂಧ, ಊದಿನ ಕಡ್ಡಿ, ದಕ್ಷಿಣೆ ಇಡಬೇಕು. ಮದುವೆಯಾದ ಮೊದಲನೇ ವರ್ಷ ವೃತ ಮಾಡುವವರು 16 ಜೊತೆ ಬಾಗಿನವನ್ನು ಸುಮಂಗಲಿಯರಿಗೆ ಕೊಡಬೇಕು.
ವಿವಾಹ ಆಗದೇ ಇರುವ ಮಹಿಳೆಯರು ಈ ವ್ರತವನ್ನು ಮಾಡಿದರೆ ಶೀಘ್ರ ವಿವಾಹವಾಗುವುದು. ಸಂತಾನ ಇಲ್ಲದವರು ಮಾಡಿದರೆ ಸಂತಾನವನ್ನು ಪಡೆಯಬಹುದು ಹಾಗೂ ಉತ್ತಮ ಆರೋಗ್ಯಕ್ಕಾಗಿ ಈ ವ್ರತವನ್ನು ಮಾಡಬೇಕು. ನಮ್ಮ ಜೀವನದಲ್ಲಿ ನಾವು ಸನ್ಮಾರ್ಗದಲ್ಲಿ ನಡೆದು ಜಗನ್ಮಾತೆಯಾದ ಗೌರಿಯ ಈ ವ್ರತವನ್ನು ಸರಿಯಾದ ರೀತಿಯಲ್ಲಿ ಆಚರಿಸಿದರೆ ಸಕಲ ಸೌಭಾಗ್ಯಗಳು ಒದಗುವು. ಆದ್ದರಿಂದ ಈ ಶುಭ ದಿನದಂದು ಸ್ವರ್ಣಗೌರಿಯ ವ್ರತವನ್ನು ಎಲ್ಲರೂ ಆಚರಿಸಿ ಭವಿಷ್ಯದಲ್ಲಿ ಭವ್ಯತೆಯನ್ನು ಕಾಣಬೇಕು ಎನ್ನುವುದು ನನ್ನ ಆಶಯ. ಎಲ್ಲರಿಗೂ ಮತ್ತೊಮ್ಮೆ ಗೌರಿ ಗಣೇಶನ ಹಬ್ಬದ ಶುಭಾಶಯಗಳು. ನಮಸ್ಕಾರ.
ಸತ್ಯವಿದು ಕನ್ನಡ ನಾಡಲಿ ಹುಟ್ಟಲು ಪುಣ್ಯವು ಬೇಕು, ದೇವರ ದಯೆಯಿಂದಲಿ ಈ ಭಾಗ್ಯವು ದೊರೆತರೆ ಸಾಕು. ಹೊಯ್ ಆಹುಮಕು ಉಮಕು ಆಹುಮಕು ಉಮಕು ಆಹುಮಕು ಉಮಕು ಆಹುಮಕು ಆ.